ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳದಲ್ಲಿ ಸಮಾಧಿ ಅಗೆಯೋ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಕಳೆದ ನಾಲ್ಕು ದಿನಗಳಿಂದ ನಮ್ಮ ಚಾನಲಲ್ಲಿ ನಿರಂತರವಾಗಿ ಆ ಸಮಾಧಿ ಅಗೆಯೋ ಕೇಸ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೂ ಸಹ ಇನ್ನೊಂದಷ್ಟು ಮಹತ್ವದ ಬೆಳವಣಿಗೆಗಳು ಧರ್ಮಸ್ಥಳ ಕೇಸಲ್ಲಿ ನಡೀತಾ ಇದ್ದು, ಅದನ್ನು ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ನಾವು ಇದೇ ವಿಡಿಯೋದಲ್ಲಿ ಹದಿನೈದು ವರ್ಷದ ಹೆಣ್ಣು ಮಗಳ ಕೇಸಲ್ಲಿ ಪೊಲೀಸರ ಹೆಸರು ತಳಕಾಕೊಂಡಿದ್ದೆ ಹೇಗೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಭೀಮಾ ಗುರುತಿಸಿದ ಹನ್ನೊಂದು, ಹನ್ನೆರಡು, ಹದಿಮೂರು ಈ ಸೈಟ್ಗಳಲ್ಲಿ ಸಮಾಧಿ ಆಗುವ ಕೆಲಸ ನಡೆಯುತ್ತಾ ಇಲ್ವಾ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡೋಣ. ಹಾಗೆ ತಾವೇನಾದರೂ ಎಸ್ ಐ ಟಿ ತಂಡಕ್ಕೆ ದೂರು ಕೊಡಬೇಕಾದ್ರೆ ಅಥವಾ ಹೆಲ್ಪ್ ಲೈನ್ ಅನ್ನ ನಂಬರನ್ನು ಪಡ್ಕೋಬೇಕಾದ್ರೆ ಯಾವ ನಂಬರ್ಗೆ ಸಂಪರ್ಕಿಸಬೇಕು ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಹಾಗೆ ಭೀಮಾ ತೋರಿಸಿದ ಜಾಗದಲ್ಲಿ ಮೊದಲನೇ ದಿನದಿಂದ ಇಲ್ಲಿವರೆಗೂ ಏನೇನು ಆಗಿದೆ, ಏನೆಲ್ಲ ವಸ್ತುಗಳು ಸಿಕ್ಕಿದೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲೇ ನಾವು ಚರ್ಚೆ ಮಾಡೋಣ. ಅದರ ಜೊತೆಗೆ ಸಿಕ್ಕಿರುವ ಮೂಲಗಳಲ್ಲಿ ಎಫ್ ಎಸ್ ಎಲ್ ತನಿಖೆಯಿಂದ ಅವರ ವಯಸ್ಸು, ಅದರ ಜೊತೆಗೆ ಹೆಣ್ಣದ ಗಂಡದ ಇವೆಲ್ಲ ಕೂಡ ನಾವು ಯಾವ ರೀತಿಯಾಗಿ ತಿಳ್ಕೋಬಹುದು ಅನ್ನೋದನ್ನ ಎಲ್ಲ ಅಂಶಗಳನ್ನು ಕೂಡ ಇದೇ ವಿಡಿಯೋದಲ್ಲೇ ನಾವು ಚರ್ಚೆ ಮಾಡೋಣ. ತಾವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಈಗ ಜಯಂತ್ ಅನ್ನುವಂಥವರೊಬ್ಬರು ನಿನ್ನೆ ತಾನೇ ಎಸ್ ಐ ಟಿ ಮುಂದೆ ಹಾಜರಾಗಿ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಹದಿನೈದು ವರ್ಷಗಳ ಹಿಂದೆ ಹದಿನೈದು ವರ್ಷದ ಹೆಣ್ಣು ಮಗಳನ್ನ ಅಲ್ಲಿ ಒಂದು ರಸ್ತೆಯ ಪಕ್ಕದಲ್ಲೇ ಹೂತಾಕಿದ್ದು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ. ಹಾಗಾಗಿ ನನಗೆ ಸಾಕ್ಷಿ ಹೇಳಲಿಕ್ಕೆ ಮುಂದೆ ಬಂದಿದ್ದೀನಿ. ಆ ಹೆಣ್ಣು ಮಗುವನ್ನ ಅವತ್ತು ಸಮಾಧಿ ಮಾಡಬೇಕಾದ್ರೆ ಅಲ್ಲೊಬ್ಬ ಪೊಲೀಸ್ ಅಧಿಕಾರಿ ಇದ್ರು ಅಂತೇಳಿ ಅವ್ರ ಹೆಸರು ಕೂಡ ಎಸ್ ಐ ಟಿ ತಂಡದ ಮುಂದೆ ಬಾಯಿ ಬಿಟ್ಟಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಗೊತ್ತಾಗ್ತಾ ಇದೆ. ಹಾಗಾಗಿ ಆ ತನಿಖೆ ಯಾವತ್ತಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಕೂಡ ಈಗಾಗಲೇ ನಾವು ಕಾದು ನೋಡಬೇಕಾಗಿದೆ. ಯಾಕೆಂತಂದ್ರೆ ಈಗಾಗಲೇ ಭೀಮಾ ತೋರಿಸಿರುವಂತಹ ಜಾಗಗಳು ತನಿಖೆ ಮುಗಿದ ಮೇಲೆ ಅವರ ಕೇಸ್ ಕಡೆ ನೋಡ್ತಾರಲ್ಲ, ಇಲ್ಲ ಎರಡೂ ಕೇಸುಗಳು ಒಂದೇ ಸಾರಿ ಎಸ್ ಐ ಟಿ ತಂಡ ತನಿಖೆ ಮಾಡುತ್ತಾ ಅನ್ನೋದು ಕೂಡ ಈಗಾಗಲೇ ಅದು ಖಚಿತವಾಗಬೇಕಾಗಿದೆ. ಅದರ ಜೊತೆಗೆ ಈಗ ಏನು ಭೀಮಾ ಗುರುತಿಸಿರುವಂತಹ ಸೈಟ್ಗಳೇನಿದೆ ಒಂದರಿಂದ ಹದಿಮೂರವರೆಗೂ ಅದನ್ನೆಲ್ಲ ಕೂಡ ನಾವೆಲ್ಲ ನೋಡಿದ್ವಿ. ಆರನೇ ಸೈಟಲ್ಲಿ ಒಂದಷ್ಟು ಮೂಲೆಗಳು ಬಿಟ್ಟರೆ ಇನ್ನೆಲ್ಲಿ ಕೂಡ ನಮಗೆ ಬೇಕಾದಂಥದ್ದೇನು ಸಿಗಿರ್ಲಿ ಸಿಕ್ಕಿರ್ಲಿಲ್ಲ. ಆದರೆ ಇವತ್ತು ಭೀಮಾ ಏನು ಮಾಡಿದ್ರು, ಸೋಮವಾರ ದಿನ ನೀವು ಏನೂ ಸಿಗ್ತಾ ಇಲ್ಲ ಅಂತೇಳಿ ನನ್ನ ಮೇಲೆ ಮತ್ತೆ ಮತ್ತೆ ಒತ್ತಡ ಹೇಳ್ತಾ ಇದ್ದೀರಾ. ಹಾಗಾಗಿ ನಾನು ಮೊದಲು ತೋರಿಸಿರುವಂಥ ಜಾಗವನ್ನು ಬಿಟ್ಟು ನಾನು ಹೇಳಿದ ಜಾಗದಲ್ಲಿ ನೀವು ಅಗೇರಿ ನಿಮಗೆ ಸಿಗುತ್ತೆ ಅಂತೇಳಿ ಸೋಮವಾರ ದಿನ ಏನು ಅಗದ್ರು ಅಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳಾದರೆ ಸಿಕ್ಕಿದೆ. ಅದರಲ್ಲಿ ಸಿಕ್ಕಿರೋದರಲ್ಲಿ ನಾಲ್ಕು ಅಸ್ಥಿ ಪಂಜರಗಳು ಸಿಕ್ಕಿದ್ರೆ ಅದರಲ್ಲಿ ಒಂದು ಹೆಣ್ಣದು ಅಂತೇಳಿ ಕೂಡ ಈಗಾಗಲೇ ಗೊತ್ತಾಗಿರುವಂಥ ಮಾಹಿತಿ. ಅಂಥದ್ರಲ್ಲಿ ಇನ್ನು ಮುಂದೆ ಭೀಮಾ ಹೇಳಿದ ಜಾಗದಲ್ಲಿ ಎಸ್ ಐ ಟಿ ತಂಡ ಸಮಾಧಿ ಆಗೋ ಕೆಲಸ ಮಾಡುತ್ತಾ, ಇಲ್ಲ ಅಂತಂದ್ರೆ ಈ ಹಿಂದೆ ಗುರುಸಿರುವಂತಹ ಹನ್ನೊಂದು, ಹನ್ನೆರಡು, ಹದಿಮೂರನ್ನು ಕೂಡ ಅಗಿತಾರ ಅನ್ನೋದನ್ನ ನಾವೀಗ ಎಸ್ I T ತಂಡ ಇನ್ನಷ್ಟೇ ಖಚಿತಪಡಿಸಬೇಕಾಗಿದೆ. ಏಕೆಂತಂದ್ರೆ ಭೀಮಾ ಹೇಳಿದ್ದನ್ನು ಮುಂದಕ್ಕೆ ಅಗದ್ಕೊಂಡು ಹೋಗ್ತಾ ಇದ್ರೆ ಈ ಹಿಂದೆ ಗುರುತಿಸಿರುವಂತದ್ದನ್ನ ಸಮಾಧಿ ಅಗಿಬೇಕಾ ಬೇಡವನ್ನೋ ಗೊಂದಲ ಕೂಡ ಈಗ ಸೃಷ್ಟಿಯಾಗಿರುವಂತದ್ದು. ಏಕೆಂತಂದ್ರೆ ಈಗಾಗಲೇ ಏನು ಹನ್ನೊಂದು ಹನ್ನೆರಡು ಜಾಗ ಗುರುತಿಸಿದಾರೆ ಭೀಮಾ, ಆ ಜಾಗದಲ್ಲಿ ಈಗಾಗಲೇ ರಸ್ತೆ ಅಗಲೀಕರಣ ಆಗಿರೋದರಿಂದ ಒಂದಷ್ಟು ಮಣ್ಣು ಸಹ ಅದು ಕೆಳಗೆ ಬಿದ್ದು ಕೊಚ್ಕೊಂಡು ಹೋಗಿರೋದ್ರಿಂದ ಅಲ್ಲಿ ಯಾವುದೇ ಕಳೆಬರಹಗಳು ಸಿಗೋದಿಲ್ಲ ಅಂತೇಳಿ ಭೀಮನಿಗೆ ಅನಿಸಿದ್ರಿಂದ ಇವತ್ತು ಏಕಾಏಕಿ ಎಸ್ I T ತಂಡವನ್ನ ಹೊಸ ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ತೋರಿಸಿದಾನೆ. ಅಲ್ಲಂತೂ ಭೀಮಾ ಹೇಳದಂಗೆ ಅಲ್ಲೊಂದಷ್ಟು ತಲೆ ಬುರುಡೆ ಮತ್ತೆ ಉದ್ದುದ್ದ ಕಾಲು ಮತ್ತು ಕೈನ ಮೂಲೆಗಳು ಎಲ್ಲ ಕೂಡ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲೇ ಕೂಡ ಹಂಚ್ಕೊಂಡಿದ್ದೆ. ಹಾಗಾಗಿ ಅದರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಅದರ ಜೊತೆಗೆ ಎಸ್ I T ತಂಡಕ್ಕೆ ಯಾರಾದರೂ ದೂರು ಕೊಡಬೇಕಾದ್ರೆ ಅಥವಾ ಸಲಹೆ ಕೇಳಬೇಕಾದ್ರೆ ಒಂದು ಹೆಲ್ಪ್ ಲೈನ್ ನಂಬರ್ ಕೂಡ ಅವ್ರು ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಆ ನಂಬರ್ ಕೊಟ್ಟಿದ್ದಾರೆ ಅಂತಂದ್ರೆ ಈಗಾಗಲೇ ಏನು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಕೇಸ್ ಇದಾಗಿರೋದ್ರಿಂದ ನಿಮ್ಮ ಕಡೆಯವರು, ನಿಮ್ಮ ನಮ್ಮ ಸಂಬಂಧಿಕರು, ನೆಂಟರು ಯಾರಾದರೂ ಕಾಣೆಯಾಗಿದ್ರೆ ಗಣ ನೀವು ಕೂಡ ಎಸ್ I T ತಂಡಕ್ಕೆ ನೀವು ಕಾಲ್ ಮಾಡಿ ಆ ಮಾಹಿತಿಯನ್ನ ಕೊಡಬಹುದು. ಈಗಾಗಲೇ ಎಸ್ I T ತಂಡದವರು ಹೇಳ್ತಾ ಇದ್ರು, ಇಲ್ಲಿ ದೂರು ಕೊಡಕ್ಕೆ ಕಾಲ್ ಮಾಡೋದಕ್ಕಿಂತ ಹೆಚ್ಚಿನ ಕರೆಗಳು ಯಾವುದಕ್ಕೆ ಬರ್ತಾ ಇದೆಯಪ್ಪ ಅಂತಂದ್ರೆ ಅಲ್ಲೇನಾದ್ರೂ ಸಿಕ್ತಾ, ಸಮಾಧಿ ಆಗಿದ್ರ, ಏನ್ ಸಿಕ್ಕಿದೆ ಅಂತ ಹೇಳಿ ಕೇಳಕ್ಕೆ ಕಾಲ್ ಮಾಡ್ತಾ ಇದ್ರೆ ಅವರು ಮಾಹಿತಿ ಕೊಡೋದಕ್ಕೋಸ್ಕರ ಆ ಹೆಲ್ಪ್ ಲೈನ್ ನಂಬರ್ ಅನ್ನು ತೆಗೆದಿಲ್ಲ. ಅವರು ಮಾಹಿತಿಯನ್ನ ಕೊಡೋದಕ್ಕಲ್ಲ, ಆದರೆ ತಾವು ಯಾರಾದರೂ ತನಿಖೆಗೆ ಅಥವಾ ದೂರು ಕೊಡ್ಲಿಕ್ಕೆ ಸಹಕಾರ ಕೊಡ್ಲಿಕ್ಕಷ್ಟೇ ಆ ನಂಬರನ್ನು ತೆಗೆದಿರೋದ್ರಿಂದ ನೀವೆಲ್ಲ ಕೂಡ ಆ ನಂಬರ್ ಮುಖಾಂತರ ನೀವು ಮಾಹಿತಿಯನ್ನ ಹಂಚ್ಕೋಬಹುದು. ಆ ನಂಬರ್ ಯಾವ್ದನ್ನೋದು ಕೂಡ ಇದೇ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಲ್ಲಿಗೂ ನಾನೊಂದು ಬಾರಿ ಹೇಳ್ತೀನಿ ನೋಡೋದು, eight two double seven nine eight six three six nine number. ಇದು ನಮ್ಮ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತೆ, ಅದನ್ನು ಕೂಡ ತಾವು ನೋಡಿ. ಜೊತೆಗೆ ಈಗ ಭೀಮಾ ತೋರಿಸಿದ ಜಾಗದಲ್ಲಿ ಮೊದಲನೇ ದಿನದಿಂದ ಇಲ್ಲಿವರೆಗೂ ಏನಾಯಿತು ಅಂತೇಳಿ ಇವತ್ತು ಆರನೇ ದಿನ ಆಗಿರೋದ್ರಿಂದ ಭೀಮಾ ತೋರಿಸಿರುವಂತ ಮೊದಲು ಮೂರು ದಿನ ಯಾವುದೇ ಆದಂಥ ಸಮಾಧಿ ಆಗದಾಗ ಯಾವುದೇ ಆದಂಥ ವಸ್ತುಗಳು ಕಂಡು ಬರಲಿಲ್ಲ. ಒಂದು ಕೆಂಪು ಕಲರ್ ರವಿಕೆ, ಅದರ ಜೊತೆಯಲ್ಲಿ ಒಂದು ಪಾನ್ ಕಾರ್ಡು ಮತ್ತೆ ಒಂದು ಡೆಬಿಟ್ ಕಾರ್ಡ್ ಹೊರತುಪಡಿಸಿ ಯಾವುದೂ ಸಿಗಲಿಲ್ಲ. ಅದರಲ್ಲಿ ಡೆಬಿಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಗಂಡದಾಗಿದ್ದು ಆ ಗಂಡು ಯಾವ ರೀತಿಯಾಗಿ ಪ್ರಾಣ ಕಳ್ಕೊಂಡ್ರು ಅಂತೇಳಿ ಈಗಾಗಲೇ ಅವರ ತಾಯಿ ಕೂಡ ಬಂದು ಕನ್ಫರ್ಮ್ ಮಾಡಿದ್ದಾರೆ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದರ ಜೊತೆಯಲ್ಲಿ ಮತ್ತೆ ಏನೋ ಒಂದರಿಂದ ಐದರಲ್ಲಿ ಏನೂ ಸಿಗಲಿಲ್ಲ. ಆದರೆ ಆರನೇ ಸೈಟಲ್ಲಿ ಅಗಿಬೇಕಾದ್ರೆ ಒಂದಷ್ಟು ಮಹತ್ವದ ಬೆಳಗ್ಗೆ ಬೆಳವಣಿಗೆಯಾಗಿ ಅಲ್ಲಿ ಹದಿನೈದರಿಂದ ಹದಿನಾರು ಮೂಲೆ ಪೀಸುಗಳು ಸಿಕ್ಕಿದೆ. ಆ ಮೂಲೆ ಪೀಸುಗಳು ಎಸ್ ಎಫ್ ಎಸ್ ಎಲ್ ತಂಡ ಈಗಾಗಲೇ ತನಿಖೆ ಮಾಡಿ ಅದು ನಲವತ್ತು ವರ್ಷದ ಹಿಂದಿನದ ಮೂಲೆ ಪೀಸುಗಳು ಅಂತೇಳಿ ಈಗಾಗಲೇ ತನಿಖೆಯಿಂದ ಗೊತ್ತಾಗಿರುವಂಥದ್ದು. ಅದಾದ ಮೇಲೆ ಈಗ ಶನಿವಾರ ಎಂಟು ಒಂಬತ್ತು ಹತ್ತು ಆಗಿದ್ರು, ಅಲ್ಲಿ ಏನೂ ಕೂಡ ಸಿಕ್ಕಿರಲಿಲ್ಲ. ಹಾಗೆ ಭಾನುವಾರ ರಜಾ ದಿನ ಆಗಿತ್ತು. ನಿನ್ನೆ ಸೋಮವಾರ ಭೀಮಾ ಹನ್ನೊಂದು ಹನ್ನೆರಡು ಹದಿಮೂರು ಅಗಿಯೋ ಬದಲು ನಾನು ಹೇಳಿದ ಜಾಗದಲ್ಲಿ ಅಗಿಲಿ ಅಂತೇಳಿ ಬಾಂಗ್ಲಾ ಕುಂಟೆ ಅನ್ನೋ ಪ್ರಾಂತಕ್ಕೆ ಕರ್ಕೊಂಡೋಗಿ ಆ ಮೇಲಕ್ಕೆ ಅಂತಂದ್ರೆ ಈಗಾಗಲೇ ಯಾರೋ ಪಂಚಾಯತಿಯವರು ಬಂದು ಇಲ್ಲಿ ಯಾರು ಬರ್ತಾರೆ, ಪ್ರಾಣ ಕಳ್ಕೊಂತಾ ಇರ್ತಾರೆ, ಹಾಗಾಗಿ ನಾವೆಲ್ಲಂದೆಲ್ಲ ಊತಿದೀವಿ ಅಂತಂದ್ರು. ಯಾರೋ ಇಲ್ಲಿ ಪುಣ್ಯ ಸಿಗುತ್ತೆ ಅಂತೇಳಿ ಕ್ಷೇತ್ರಕ್ಕೆ ಬಂದು ಅಲ್ಲಾರೋ ಪ್ರಾಣ ಕಳ್ಕೊಳ್ಳೋದಾದ್ರೆ ಅಷ್ಟು ಮೇಲೆ ಕತ್ತಿ ಪ್ರಾಣ ಕಳ್ಕೊಳ್ಳೋ ಅವಶ್ಯಕತೆ ಆಗೋದು ಹಾಗೆ ಅವಶ್ಯಕತೆ ಇರೋದಿಲ್ಲ. ಭೀಮನೇ ನಾನು ಹೊತ್ಕೊಂಡೋಗಿ ಅಲ್ಲಿ ಸಮಾಧಿ ಮಾಡಿದ್ದೀನಿ ಅನ್ನೋದಕ್ಕೆ ಇದೊಂದು ಪುರಾವೆ ಆಗುತ್ತೆ. ಹಾಗಾಗಿ ಈಗ ಏನು ಸೋಮವಾರ ಮೂರರಿಂದ ನಾಲ್ಕು ಅಸ್ಥಿ ಪಂಜರಗಳು ಸಿಕ್ಕಿದೆ. ಇದು ಮಹಾ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಭೀಮನ ಈ ಒಂದು ತನಿಖೆಯಲ್ಲಿ. ಹಾಗೆ ಇಲ್ಲಿ ಸಿಕ್ಕಿರುವಂಥ ಮೂಳೆಗಳನ್ನು ಯಾವ ರೀತಿಯಾಗಿ ಎಸ್ ಎಸ್ ಎಫ್ ಎಲ್ ತಂಡ ನೋಡುತ್ತೆ ಅಂತಂದರೆ, ಈಗಾಗಲೇ ಅವುಗಳನ್ನು ಉಪ್ಪನ್ನು ಬಳಸಿ ಬಹಳ ಭದ್ರಪಡಿಸ್ಕೊಂಡಿದ್ದಾರೆ. ಆ ಮೂಳೆಗಳು ಏನೋ ತೊಂದರೆ ಆಗಿದ್ರೆ ಅದಕ್ಕೆ ಅದನ್ನೀಗ ಬೆಂಗಳೂರಿಗೆ ರವಾನೆ ಮಾಡಿ ಅಲ್ಲಿ ತನಿಖೆಯನ್ನು ಮಾಡ್ತಾರೆ. ಏನೆಲ್ಲ ತನಿಖೆ ಆಗುತ್ತಂತಂದ್ರೆ, ಆ ಸಿಕ್ಕಿರುವಂಥ ಮೂಳೆಗಳ ಮೇಲೆ ಆ ಮೂಳೆ ಹೆಂಡದ ಗಂಡದ, ಜೊತೆಗೆ ಎಷ್ಟು ವರ್ಷದವರಿದ್ದಾಗ ಅವರು ತೀರ್ಕೊಂಡ್ರು, ಯಾವ ಕಾರಣಕ್ಕಾಗಿ ಅವ್ರು ತೀರ್ಕೊಂಡ್ರು, ಅವರನ್ನ ಯಾರಾದರೂ ಬಳಸ್ಕೊಂಡು ಅಲ್ಲಿ ಆ ಥರ ಆಗಿದೆಯಾ, ಇಲ್ಲ ಸಹಜವಾಗಿ ಸ ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರಾ ಅಥವಾ ಅಸಹಜವಾಗಿ ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರಾ ಅವನ ಎಲ್ಲ ಮಾಹಿತಿ ಕೂಡ ಸಿಗುತ್ತೆ. ಅದರ ಜೊತೆಗೆ ಆ ಮೂಳೆಗಳಿಗೆ ಡಿ ಎನ್ ಎ ಟೆಸ್ಟ್ ಕೂಡ ಮಾಡ್ತಾರೆ. ಆ ಮೂಳೆಗೆ ಡಿ ಎನ್ ಎ ಟೆಸ್ಟ್ ಮಾಡಿದ ನಂತರ ಇನ್ನು ಆ ಮೂಲೆದು ಯಾವ ಡಿ ಎನ್ ಎ ಟೆಸ್ಟ್ ಬರುತ್ತೋ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದರೂ ಬಂದು ದೂರು ಕೊಟ್ಟರೆ, ನಮ್ಮ ನಮ್ಮವ್ರು ಕೂಡ ಈ ಥರ ಈ ಕಡೆ ಬಂದು ಕಾಣೆಯಾಗಿದ್ರು, ಅಸಹಜವಾಗಿ ಕಾಣೆಯಾಗಿದ್ರು ಅಂತೇಳಿ ಏನಾದರೂ ದೂರು ಕೊಟ್ಟರೆ ಆ ಡಿ ಎನ್ ಎನ್ನ ಯಾರು ದೂರುದಾರರು ಬರ್ತಾರೋ ಆ ಡಿ ಎನ್ ಎ ಜೊತೆ ಮ್ಯಾಚ್ ಮಾಡ್ತಾರೆ. ಈಗಾಗಲೇ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಒಬ್ಬರು ಮಾತ್ರನೇ ಈ ಡಿ ಎನ್ ಎಗೆ ಲಭ್ಯವಿದ್ದು ಅವರನ್ನು ಹೊರತುಪಡಿಸಿದರೆ ಇನ್ಯಾರೂ ಕೂಡ ಲಭ್ಯರಿಲ್ಲ. ಹಾಗಾಗಿ ಎಸ್ ಐ ಟಿ ತಂಡ ಇದನ್ನು ಯಾವ ರೀತಿಯಾಗಿ ಕೊಂಡೊಯ್ತು ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಏಕೆಂತಂದ್ರೆ ಯಾವುದೇ ಒಂದು ತನಿಖೆ ಆಗಬೇಕಂತಂದ್ರೆ ಅಲ್ಲಿ ಒಂದು ಡಿ ಎನ್ ಎ ಟೆಸ್ಟ್ ಮುಖಾಂತರನೇ ಅದನ್ನು ಪರೀಕ್ಷೆಗೆ ಒಳಪಡಿಸಬೇಕಾಗ್ತದೆ. ಹಾಗಾಗಿ ಎಸ್ ಐ ಟಿ ತಂಡ ಈ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದೆ. ಇದು ಇಷ್ಟು ಕೂಡ ಇವತ್ತಿನ ಸುದ್ದಿ ಸ್ನೇಹಿತರೆ. ಈ ಧರ್ಮಸ್ಥಳದಲ್ಲಿ ಸಮಾಧಿ ಅಗೆಯೋ ಕೇಸಿಗೆ ಸಂಬಂಧಪಟ್ಟಂತೆ ತಾವೇನು ಅನ್ಕೊಂತಿದ್ದೀರೋ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇಲ್ಲಿ ನಡೀತಿರುವಂತಹ ಕ್ಷಣ ಕ್ಷಣದ ಮಾಹಿತಿ ಕೂಡ ನಮ್ಮ ಸುದ್ದಿ ಚಾನಲಲ್ಲಿ ಆ ಸಮಾಧಿ ಅಗೆಯೋ ಕೆಲಸ ಮುಗಿಯೋವರೆಗೂ ಕೂಡ ನಿರಂತರವಾಗಿ ಬಿಡ್ತೀವಿ ಅಂತೇಳಿ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.